ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಮ್ ಕುಟುಂಬವೇ ಆಗಲಿ ಅಥವಾ ಇನ್ಯಾರೊಂದು ಕುಟುಂಬ ಆಗಲಿ, ಯಾರಾದ್ರೂ ಒಬ್ರು ದೊಡ್ಡ ಸ್ಥಾನದಲ್ಲಿದ್ದಾರೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ ಅಂದ್ರೆ ಅವರ ಹೆಸರನ್ನ ಬಳಸ್ಕೊಂಡು ದುರುಪಯೋಗ ಪಡಿಸ್ಕೊಳ್ಳೋರೇ ಹೆಚ್ಚು. ಅದರಲ್ಲೂ ರಾಜಕೀಯ ನಾಯಕರು ಅಥವಾ ಸಿನಿಮಾ ಮಂದಿ ಹೆಸರಲ್ಲಿ ಕಳ್ಳಾಟ ಆಡೋರು ಜಾಸ್ತಿ ಇರ್ತಾರೆ. ನನಗ ಅವ್ರ್ ಗೊತ್ತು ಇವ್ರ್ ಗೊತ್ತು ಅಂತ ಮಾಡ್ಬಾರ್ದನ್ನ ಮಾಡ್ತಾರೆ. ಕೆಲವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋರು ಇದ್ದಾರೆ ಬಿಡಿ. ಮೊನ್ನೆ ಮೊನ್ನೆಯಷ್ಟೇ ನಟ dharshan ಹೆಸರಲ್ಲಿ ಮೋಸ ನಡೆದಿದ್ದು ಸುದ್ದಿಯಾಗಿತ್ತು. ಅರ್ಜುನ್ ಆಸೆಯ ಸಮಾಧಿ ಮಾಡುವ ವಿಷಯಕ್ಕೆ ದೇಣಿಗೆ ಹೆಸರಲ್ಲಿ ಲಕ್ಷ ಲಕ್ಷ ವಸೂಲಿ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಇದರ ಬೆನ್ನಲ್ಲೇ ಈಗ ಬಿಗ್ ನ್ಯೂಸ್ ಒಂದು ಹೊರಬಿದ್ದಿದೆ. dharshan ಅಕ್ಕನ ಸ್ಥಿತಿ ನೋಡಿದವರು ಅಯ್ಯೋ ಪಾಪ ಅಂತಿದ್ದಾರೆ. ಯಾರ ಮುಂದೆಯೂ ಕೈ ಚಾಚದೆ ಸ್ವಾಭಿಮಾನದ ಬದುಕು ನಡೆಸ್ತಿದ್ದಾರೆ. ಚಿಕ್ಕದೊಂದು ಹೋಟೆಲ್ನಲ್ಲಿ ಅವರಿಗೆ ಇವರಿಗೆ ಊಟ ಬಡಿಸ್ತಾ ಜೀವನ ನಡೆಸ್ತಿದ್ದಾರೆ. ಯಾರಾದ್ರೂ ಟ್ರಿಪ್ ಹೋಗ್ತಿದ್ರೆ ಅಥವಾ ಯಾರಿಗಾದ್ರೂ ಮನೆ ಅಡಿಗೆ ಬೇಕಂದ್ರೆ ಇವರೇ ಅಡಿಗೆ ಮಾಡಿ ಕಳಿಸ್ತಾರೆ. ಇನ್ನೊಬ್ಬರ ಮುಂದೆ ಕೈ ಚಾಚದೆ ಸ್ವಾಭಿಮಾನಿ ಬದುಕು ನಡೆಸಬೇಕು ಅನ್ನೋದು ಇವರ ಹಠ. ನಟ dharshan ಅವರ ಅಕ್ಕನ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ dharshan ಅವರ ಅಕ್ಕನ ಬದುಕಿನ ಕಥೆಯನ್ನ ಹೇಳೋದಿಕ್ಕೂ ಮೊದಲು dharshan ಹೆಸರಲ್ಲಿ ಯಾರು ಹೇಗೆಲ್ಲ ಮೋಸ ಮಾಡ್ತಾರೆ ಅನ್ನೋದನ್ನ ಹೇಳ್ಬಿಡ್ತೀವಿ. ಮೊನ್ನೆ ಮೊನ್ನೆಯಷ್ಟೇ ಅರ್ಜುನ್ ಆನೆ ಹೆಸರಲ್ಲಾದ ಮಹಾಮೋಸದ ಬಗ್ಗೆ ಹೇಳಿ ಆಮೇಲೆ ಅಸಲಿ ಕಥೆ ಶುರು ಮಾಡ್ತೀವಿ. ನಟ dharshan ಪ್ರಾಣಿ ಪ್ರಿಯ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಅದ್ರಲ್ಲೂ ಮೈಸೂರಿನ ಅಂಬಾರಿ ಹೊರ್ತಿದ್ದ ಅರ್ಜುನ್ ಆನೆ ಸಾವನ್ನಪ್ಪಿದ್ದಕ್ಕೆ ತುಂಬಾನೇ ನೊಂದಿದ್ರು. ಅರಣ್ಯ ಇಲಾಖೆಯವರು ಸಮಾಧಿ ಮಾಡೋದಕ್ಕೆ ಮನ್ಸ್ ಮಾಡದಿದ್ದಾಗ dharshan ಕೈ ಜೋಡಿಸೋ ಮನಸ್ಸು ಮಾಡಿದ್ರು. ಇದೇ ಸಮಯದಲ್ಲಿ ಮೈಸೂರು ಜಿಲ್ಲೆಯ ನವೀನ್ ಅನ್ನೋರು ಅರ್ಜುನ್ ಪಡೆ ಅನ್ನೋ ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಲಕ್ಷಾಂತರ ರೂಪಾಯಿ ಹಣ ಸಂಗ್ರಹಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಅಷ್ಟೇ ಅಲ್ಲದೆ ನಟ dharshan ಅವರ PA ಅನ್ನು ಸಂಪರ್ಕ ಮಾಡಿದ್ದಾನಂತೆ. ಅರ್ಜುನ್ ಆನೆಗೆ ಸಮಾಧಿ ಮಾಡಬೇಕು ಅಂತ ಕಲ್ಲುಗಳನ್ನ ತರ್ಸ್ಕೊಂಡಿದ್ದಾರಂತೆ. ಆ ಕಲ್ಲುಗಳನ್ನ ಅರಣ್ಯ ಇಲಾಖೆಯವರಿಗೆ 30,000 ರೂಪಾಯಿಗೆ ಮಾರಾಟ ಮಾಡಿದ್ದ ಅನ್ನೋ ಆರೋಪ ಕೇಳಿಬಂದಿತ್ತು. ಯಾವಾಗ ಈ ವಿಷಯ ದೊಡ್ಡ ಸುದ್ದಿಯಾಯ್ತು, ನವೀನ್ ಅಕೌಂಟ್ಗೆ ಹಣ ಹಾಕದವರೆಲ್ಲ Google Pay, PhonePe screen shot ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಇದು ದೊಡ್ಡ ಚರ್ಚೆ ಆಯ್ತು. ಇದರ ಬೆನ್ನಲ್ಲೇ ಈಗ dharshan ಅವರ 60 ವರ್ಷದ ಹಿರಿಯಕ್ಕನನ್ನ ನೋಡಿ ಜನ ಸಲಾಂ ಅಂತಿದ್ದಾರೆ. dharshan ಹೆಸರಲ್ಲಿ ಯಾರೋ ಹಣ ಮಾಡ್ತಿದ್ದಾರೆ, dharshan ಹೆಸರು ಹಾಳ್ ಮಾಡಿ ದುಡ್ಡು ಮಾಡ್ಕೋತಿದ್ದಾರೆ. ಆದ್ರೆ ಸರಳಮ್ಮನವರು ಮಾತ್ರ ನಿಜಕ್ಕೂ ಮಾದರಿ ಬದುಕು ನಡೆಸ್ತಿದ್ದಾರೆ. ಆತ್ಮೀಯರೇ, ನಟ dharshan ಜೊತೆ ಒಂದೇ ಒಂದು ಫೋಟೋ ತೆಗೆಸ್ಕೊಂಡ್ರೆ ಸಾಕು, ಊರ್ ತುಂಬಾ ಫೋಸ್ ಕೊಟ್ಕೊಂಡು ಓಡಾಡೋರೆ ಹೆಚ್ಚು. ನನಗೆ dharshan ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು ಅಂತ ಬಿಟ್ಟಿ ಫೋಸ್ ಕೊಡ್ತಾರೆ. ಆದ್ರೆ ಸರಳ ಹಾಗಲ್ಲ. ಎಷ್ಟೇ ಪ್ರಭಾವಿಯಾಗಿರಲಿ ಅಥವಾ ಪ್ರಖ್ಯಾತಿಯಾಗಿರಲಿ, ಈ ಬಗ್ಗೆ ಎಲ್ಲಿ ಕೂಡ ಜಂಬ ಕೊಚ್ಕೊಳ್ಳದೆ ತಾವಾಯ್ತು ತಮ್ಮ ಜೀವನ ಆಯ್ತು ಅಂತ ಬದುಕ್ತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಚಾಲೆಂಜಿಂಗ್ ಸ್ಟಾರ್ dharshan ಅವರ ಅಕ್ಕ.
ಆದ್ರೆ ಎಲ್ಲಿ ಕೂಡ dharshan ಹೆಸರೆಳೆದೆ ಅವರ ಅಕ್ಕ ಸ್ವಾಭಿಮಾನದ ಬದುಕು ನಡೆಸ್ತಿದ್ದಾರೆ. ಕಳೆದ 7 ವರ್ಷದಿಂದ ಮನೆಯಲ್ಲೇ ಅಡುಗೆ ತಯಾರಿಸಿ ಅಡುಗೆಯಲ್ಲೇ ಬದುಕು ಕಟ್ಕೊಂಡಿದ್ದಾರೆ. ಯಾರಾದ್ರೂ ಟ್ರಿಪ್ ಹೋಗ್ತಾ ಇದ್ರೆ ಅಥವಾ ಮನೆಯಲ್ಲಿ ಮಾಡಿದ ಅಡುಗೆ ಬೇಕು ಅಂದ್ರೆ ಸಾಕು, ರುಚಿಯಾದ ಅಡುಗೆ ಮಾಡ್ಕೊಡ್ತಾರೆ. ಆತ್ಮೀಯರೇ, ಇಲ್ಲಿ ನಿಮಗೊಂದು ವಿಷಯ ಹೇಳೋದು ಮರೆತ್ವಿ. ಸರಳ dharshan ಅವರ ಅಕ್ಕ ಅಂದ್ರೆ ಸ್ವಂತ ಅಕ್ಕ ಅಲ್ಲ, ದೊಡ್ಡಪ್ಪನ ಮಗಳು. ದೊಡ್ಡಪ್ಪನ ಮಗಳು ಅಂದ್ರೆ ಬೇರೆ ಯಾರೂ ಅಲ್ಲ ಬಿಡಿ, ದೂರದವರು ಅಲ್ಲ, ಸ್ವಂತ ಅಕ್ಕನಂತೆಯೇ ಅಲ್ವಾ. ನಮ್ಮ ವಂಶದಲ್ಲಿ ಯಾರೇ ಆದ್ರೂ ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋದು dharshan ಅವರ ಆಸೆ. ದೊಡ್ಡಪ್ಪನ ಮಕ್ಕಳು ಅಂತ ಯಾವತ್ತೂ ಭೇದ ಭಾವ ಮಾಡಲ್ಲ. ಸ್ವಂತ ಅಕ್ಕ ತಂಗಿರ ರೀತಿ ಎಲ್ಲರನ್ನ ವಿಶ್ವಾಸದಿಂದ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರಂತೆ. ಯಾರೋ ಗೊತ್ತಿಲ್ಲದವರೇ ಕಷ್ಟ ಅಂತ ಬಂದ್ರೆ ಪ್ರೀತಿ ವಿಶ್ವಾಸದಿಂದ ನೋಡೋ dharshan ದೊಡ್ಡಪ್ಪನ ಮಗಳನ್ನ ಪ್ರೀತಿಯಿಂದ ನೋಡದೆ ಇರ್ತಾರ ಹೇಳಿ? ಇದಕ್ಕೆ ಅಲ್ವಾ dharshan ಅವರ ಪ್ರೀತಿಗೆ ಇಡೀ ಕರ್ನಾಟಕ ಮನಸೋತಿದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.